Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಚ ಅಕ್ಕಿ ಹಿಟ್ಟಿಂದ ಚಿಪ್ಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಬೋವಲಲ್ಲಿ ನಾನು ಇಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕಿಂತ ಸ್ವಲ್ಪ ಕಡಿಮೆ ನೀರನ್ನು ನಾವು ತಗೋಬೇಕಾಗತ್ತೆ. ಈಗ ಬಾಣಲಿ ಇಟ್ಟು ನೋಡಿ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ನೀರನ್ನು ನಾನು ಹಾಕ್ತಾಯಿದ್ದೀನಿ ಬಾಣಲಿಗೆ. ಈಗ ಸ್ಟವನ್ನು ಹಚ್ಚೋಣ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೆಗೆದುಕೊಂಡ್ರೆ ಮುಕ್ಕಾಲು ಬೌಲಷ್ಟು ನೀರನ್ನು ತೆಗೆದುಕೋಬೇಕಾಗತ್ತೆ. ಹಾಗಾಗಿ ನಾನು ಈ ಬೌಲಲ್ಲಿ ಮುಕ್ಕಾಲು ಭಾಗ ತೆಗೆದುಕೊಂಡಿದ್ದೀನಿ. ಅದಕ್ಕಿಂತ ಇನ್ನೂ ಒಂದು ಇಂಚಷ್ಟು ಕಡಿಮೆ ನೀರನ್ನೇ ನಾವು ತಗೋಬೇಕಾಗುತ್ತೆ. ಈಗ ಅದರ ಜೊತೆಗೆ ನೋಡಿ, ಕರಿಬೇವಿನ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಗಸಗಸೆ ಒಂದು ಸ್ಪೂನು, ಅರಿಶಿನ ಒಂದು ಸ್ವಲ್ಪ, ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಚಿಪ್ಸು ಚೆನ್ನಾಗಿ ಬರೋದಕ್ಕೋಸ್ಕರ ನಾವು ಅದು ಗರಿಗರಿಯಾಗಿ ಬರೋದಕ್ಕೋಸ್ಕರ ಸ್ವಲ್ಪ ತುಪ್ಪನ ನಾವು ಬೆರೆಸೋಣ. ನೀವು ತುಪ್ಪ ಇಲ್ಲ ಅಂತಂದರೂ ಕೂಡ ಎಣ್ಣೆ ಬೇಕಾದ್ರೂ ಒಂದು ಸ್ಪೂನನ್ನು ಹಾಕ್ಕೋಬೋದು. ಈಗ ಚೆನ್ನಾಗಿ ಮರಳಬೇಕದು ನೀರು. ನೀರು ಮರಳುವಷ್ಟರಲ್ಲಿ ನಾವು ನೋಡಿ ಒಂದು ಎಂಟು ಮೆಣಸಿನ್ಕಾಯಿ, ಆರು ಬೆಳ್ಳುಳ್ಳಿ ಪೀಸನ್ನು ಪುಡಿ ಮಾಡ್ಕೊಳ್ಳೋಣ. ಅದನ್ನು ಕೂಡ ನಾನು ಈ ನೀರಿಗೇ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ. ಈಗ ಮರಳಬೇಕು ನೀರು. ನೋಡಿ, ಮರಳುತ್ತಾ ಇದೆ ನೀರು. ಇವಾಗ ನಾವು ಅಕ್ಕಿ ಹಿಟ್ಟನ್ನು ಹಾಕಿ ಕಲಿಸ್ಕೊಳ್ಳೋಣ. ಸ್ಟವನ್ನು ಆಫ್ ಮಾಡೋಣ. ನೀಟಾಗಿ ಕಲಿಸ್ಕೊಳ್ಳೋಣ. ಈಗ ನಾವು ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಗಟ್ಟಿಯಾಗಿ ಚಪಾತಿ ಥರ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ತಣ್ಣೀರನ್ನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಿಸ್ಕೋಬೇಕು ಚಪಾತಿ ಥರ. ಈಗ ಇದನ್ನು ಬೌಲ್ಗೆ ತಗೊಂಡು ಒಂದು ಐದು ನಿಮಿಷ ಆರು ನಿಮಿಷ ಹಾಗೆ ಪ್ಲೇಟನ್ನು ಮುಚ್ಚೋಣ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಅಕ್ಕಿ ಹಿಟ್ಟಲ್ಲಿ ಈ ಥರ ಡಿಪ್ ಮಾಡಿ ಇಲ್ಲಿ ಸ್ವಲ್ಪ ಹಸಿಟ್ಟನ್ನು ಹಾಕ್ಕೊಂಡು ಚಪಾತಿ ಥರ ಲಟ್ಟಿಸ್ಕೋಬೇಕು.
ನೋಡಿ, ಈ ರೀತಿ ಲಟ್ಟಿಸ್ಕೋಬೇಕು. ಚಪಾತಿಗಿಂತ ಸ್ವಲ್ಪ ಮಂದಕ್ಕಿರಲಿ. ಈ ರೀತಿ ನೀವು ಸೇಪ್ ಬರಬೇಕು ಅಂತಲೇ ಏನಿಲ್ಲ, ಹೀಗೆ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ನೋಡಿ, ಈ ರೀತಿ ಚಿಕ್ಕದಾಗಿ ರೌಂಡ್ ಆಗಿರೋದು ಒಂದು ತೆಗೆದುಕೊಂಡು ನೋಡಿ, ಈ ರೀತಿ ರೌಂಡ್ಸನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದೊಂದನ್ನೇ ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಈ ರೀತಿ ಎಲ್ಲ ತೆಗೆದು ಸೈಡ್ಗೆ ಇಟ್ಕೊಂಬಿಡಿ ಒಂದು ಪ್ಲೇಟಲ್ಲಿ. ನೀವು ಎಷ್ಟು ಚಿಕ್ಕದಾಗಿ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಅಗಲ ಬೇಕಾದ್ರೂ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ನೋಡಿ, ಈ ರೀತಿ ಲಟ್ಟಿಸ್ಕೋಬೇಕು. ಮತ್ತು ಇದನ್ನು ಎಲ್ಲ ಒಟ್ಟುಗೂಡಿಸಿ ಮತ್ತೆ ಲಟ್ಟಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇವು. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಚಿಪ್ಸು, ಒಳ್ಳೆ ಒಳ್ಳೆ ಚಕ್ಲಿ ಅಂಥವೆಲ್ಲ ಸ್ವೀಟ್ಸು ಎಲ್ಲ ಮಾಡಿ ದೇವ್ರ ಮುಂದೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ದೇವರು. ಇದೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಲ್ತ್ಕೊಳ್ಳಿ ಅಂತ ನಾನು ಮಾಡ್ತಾ ಇರೋದು. ಈ ರೀತಿ ಎಲ್ಲ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಕಚ್ಕೊಂಡಾಗ ಏನು ಮಾಡ್ತೀರಂದರೆ ಸೈಡಲ್ಲಿ ಚಾಕ ತಗೊಂಡು ಹಂಗಂದರೆ ಆಚೆಗೆ ಬಂದ್ಬಿಡುತ್ತೆ. ನೋಡಿ, ಚಾಕ ತಗೊಂಡು ಸುಮ್ಮನೆ ಹಂಗೆ ಸೈಡಲ್ಲಿ ಹಂಗೆ ಅನ್ನಿ ಆಚೆಗೆ ಬರುತ್ತೆ. ನಾವು ಜಾಸ್ತಿ ಪ್ರೆಸ್ ಮಾಡಿದಾಗ ಆ ಥರ ಕಚ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಕಚ್ಕೊಳ್ಳಲ್ಲ. ಈ ರೀತಿ ಎಲ್ಲ ಮಾಡ್ಕೋಬೇಕಾಗತ್ತೆ. ನೋಡಿ, ಆ ರೀತಿ ಎಲ್ಲ ಮಾಡ್ಕೋಬೇಕು. ಮತ್ತು ಇನ್ನೊಂದು ಡಿಸೈನ್ ಮಾಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ರೀತಿ ನೋಡಿ, ಈ ಸೈಡಲ್ಲಿ ಹಿಂಗೆ ಕಟ್ ಮಾಡಿಬಿಡಿ, ಈ ಸೈಡಲ್ಲಿ ಹಿಂಗೆ ಕಟ್ ಮಾಡಿಬಿಡಿ, ಇದು ಸೈಡ್ಗೆ ಹಿಂಗೆ ಕಟ್ ಮಾಡಿಬಿಡಿ. ಹಿಂಗೆ ಕಟ್ ಮಾಡಿಬಿಟ್ಟು ಇದನ್ನು ತೆಗೆದುಬಿಡಿ ಸೈಡ್ಗೆ, ಈ ರೀತಿ ತೆಗೆದುಬಿಡಿ. ಈಗ ಇದನ್ನು ನೀವು ನೋಡಿ, ಇಷ್ಟಿಷ್ಟಾಗಲ ಒಂದು ಮೂರು ಸಲ ಹಂಗೆ ಕಟ್ ಮಾಡಿ. ಮತ್ತು ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ.
ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದೊಂಥರ ಡಿಸೈನ್ ಬರುತ್ತೆ ನೋಡಿ. ಅಂದರೆ ನಿಧಾನಕ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪೇಷನ್ಸ್ ಇರಬೇಕು ಇದಕ್ಕೆಲ್ಲ. ಅಂದರೆ ನಿಧಾನಕ್ಕೆ ಮಾಡಿಕೊಂಡ್ರೆ ಚೆನ್ನಾಗಿ ಒಳ್ಳೆ ಡಿಸೈನ್ ಆಗಿ ಬರುತ್ತೆ. ನೀವು ದೇವ್ರ ಮುಂದೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಈ ಥರ ಲಟ್ಟಿಸುವಾಗ ಎಲ್ಲಾದರೂ ಕಿತ್ಕೊಂಡು ಹೋಗೋದು ಅಂತದಾದರೆ ಆವಾಗ ಅಕ್ಕಿ ಹಿಟ್ಟನ್ನು ಈ ರೀತಿ ಉದುರಿಸ್ಕೊಂಡು ಆಮೇಲೆ ಬೇಕಂದರೆ ನೀವು ಈ ರೀತಿ ಲಟ್ಟಿಸ್ಕೋಬೋದು ಫ್ರೆಂಡ್ಸ್. ಇವಾಗ ಇನ್ನೊಂದು ರೀತಿಯ ಡಿಸೈನ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಒಂದೇ ಅಡುಗೆನಲ್ಲಿ ಮೂರು ರೀತಿ ಅಂತಂದರೆ ಡಿಸೈನ್ಸು ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಸ್ವಲ್ಪ ಹಾಕ್ಲಕ್ಲಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೋಡಿ, ಈಗ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಇದು ಟ್ರಯಾಂಗಲ್ ಶೇಪ್ ಬರ್ತಾ ಇದೆ ನೋಡಿ. ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಂಬಿಡಿ. ಏನು ಅಂಟ್ಕೊಳ್ಳಲ್ಲ, ಒಂದಕ್ಕೊಂದು ಹೀಗೆ ಇರ್ತವೆ. ಡೀಪ್ ಫ್ರೈ ಮಾಡ್ಕೊಂಬಿಡ್ಬೋದು ನೀವು ಒಂದೇ ಸಲ. ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡಿ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಹಸಿಟ್ಟು ಹಾರಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹಸಿಟ್ಟು ಬಿಸಿ ಬಿಸಿ ಇರುವಾಗ ಸ್ವಲ್ಪ ಅದು ಮೆತ್ಕೊಳ್ಳುತ್ತೆ. ಸ್ವಲ್ಪ ಹಾರಿದಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಾರ್ಲಿಕ್ಕೆ ಬಿಡಿ ಅಷ್ಟೇ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಟ್ಟಿನಲ್ಲಿ ಪ್ಲೇಟನ್ನು ತೆಗಿಬಾರ್ದು, ಪ್ಲೇಟ್ ಮುಚ್ಚೇ ಇರಬೇಕು. ಪ್ಲೇಟನ್ನು ತೆಗೀಲಿಕ್ಕೆ ಹೋಗ್ಬಿಡಿ. ಪ್ಲೇಟ್ ಮುಚ್ಚಿದ್ರೆ ಅದು ಚೆನ್ನಾಗಿ ತೇವಾಂಶ ಎಲ್ಲ ಹೀರ್ಕೊಂಡು ನೀಟಾಗಿ ಬರೋಕ್ಕೆ ಚಾನ್ಸಸ್ ಇದೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ ಎಲ್ಲ ನೋಡಿ.
ಈ ರೀತಿಗೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಕಟ್ ಮಾಡ್ಕೋಬೋದು. ಸ್ವಲ್ಪ ಇನ್ನೂ ಚಿಕ್ಕದಾಗಿರಲಿ ಮಕ್ಕಳು ತಿನ್ನೋಕ್ಕೆ ಅಂತ ಅನ್ನಂಗಿದ್ರೆ ಚಿಕ್ಕದಾಗಿ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡ್ಕೋಬೋದು. ತೆಳುವಾಗಿ ಅಂದರೆ ಚಪಾತಿಗಿಂತ ಸ್ವಲ್ಪ ದಪ್ಪ ಇರಬೇಕು ಫ್ರೆಂಡ್ಸ್. ನೋಡಿ, ಈಗ ಇಷ್ಟು ತೆಗೆದಿದ್ದೀನಲ್ಲ, ನೀವು ಬೇಕಂತಂದರೆ ಟ್ರಯಾಂಗಲ್ ಶೇಪ್ ಅಂತಂದರೆ ನೋಡಿ ಅದನ್ನು ಹಂಗೆ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡ್ರೆ ಟ್ರಯಾಂಗಲ್ ಶೇಪ್ ಆಗಿಬಿಡುತ್ತೆ. ಅದು ಟ್ರಯಾಂಗಲ್ ಶೇಪ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಬೇಕಂದ್ರೆ ಕಟ್ ಮಾಡ್ಕೋಬೋದು. ಟ್ರಯಾಂಗಲ್ ಶೇಪ್ ಬೇಕಂದ್ರೆ ಕೂಡ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಎಲ್ಲನೂ ಈ ರೀತಿ ಎಲ್ಲನೂ ಕಟ್ ಮಾಡ್ಕೊಂಡಾದಮೇಲೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಟ್ರಯಾಂಗಲ್ ಶೇಪು. ಇದು ನೋಡಿ ಚೌಕಾಕಾರ ಇದೆ, ಇದೆ ರೌಂಡ್ ಶೇಪ್ ಇದೆ. ಈ ರೀತಿ ಎಲ್ಲ ಮಾಡ್ಕೊಂಬಿಡಿ. ಈಗ ಡೀಪ್ ಫ್ರೈ ಮಾಡೋಣ. ಆಯಿಲ್ ಆಯಿಲು ಬಿಸಿ ಆಗಿದೆ ಫ್ರೆಂಡ್ಸ್. ಇವಾಗ ಚಿಪ್ಸನ್ನು ನಾವು ಹಾಕೊಳ್ಳೋಣ. ತುಂಬಾ ಸ್ಟವನ್ನು ಜಾಸ್ತಿ ಮಾಡಿಬಿಡಿ, ಆಫ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಆಫ್ ಫ್ಲೇಮಲ್ಲಾದರೆ ಚೆನ್ನಾಗಿ ಬಾಯ್ಲ್ ಆಗ್ತವೆ ಚಿಪ್ಸು. ಆಫ್ ಫ್ಲೇಮಲ್ಲೇ ಬಾಯ್ಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರ್ತವೆ. ನೋಡಿ, ಈ ರೀತಿ ಆಯಿಲ್ ಬಿಟ್ಕೊಂಡ್ಬಿಡಬೇಕು. ಇವಾಗ ತೆಗಿಬೇಕು ಫ್ರೆಂಡ್ಸ್. ಆಯಿಲ್ ಬಿಡೋ ತನಕ ಫ್ರೈ ಮಾಡಬೇಕು. ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ ಸೌಂಡ್ ನೋಡಿ. ಯಾವಾಗಲೂ ಚಕ್ಲಿ ಮತ್ತು ಕರ್ಜಿಕಾಯ ಇವನ್ನೇ ಮಾಡ್ತೀರಲ್ವ ಫ್ರೆಂಡ್ಸ್, ಹಾಗಾಗಿ ಹೊಸದಾಗಿ ಇದನ್ನು ಮಾಡ್ಕೊಳ್ಳಿ. ಈ ರೀತಿ ಅಡುಗೆ ಮಾಡಿ ದೇವ್ರ ಮುಂದೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೆ ಒಂಥರ ಅಂದವಾಗಿರುತ್ತೆ. ಹೊಸ ರೆಸಿಪಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಸ್ವೀಟು ನಾನು ಮಾಡಿ ತೋರಿಸ್ತೀನಿ. ಇದು ಡೀಪ್ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಆಯಿಲೆಲ್ಲ ಬಿಟ್ಕೊಳ್ತಾ ಇದೆ. ಈಗ ಇದನ್ನು ನಾವು ತೆಗೆದುಬಿಡೋಣ.
ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ ಅಂತ. ಚಪಾತಿಗಿಂತ ಒಂದು ಸ್ವಲ್ಪ ಮಂದಕ್ಕೆ ಉಜ್ಕೊಳ್ಳಿ, ಚಪಾತಿಗಿಂತ ಒಂದು ಸ್ವಲ್ಪ ದಪ್ಪ ಇರಲಿ. ಎರಡನೇ ಟೈಪ್ ಅದು. ಈಗ ಮೂರನೇ ಟೈಪನ್ನು ಹಾಕ್ತಾಯಿದ್ದೀನಿ. ಸ್ಕ್ವೇರ್ ಟೈಪು ಇದು. ಒಂದು ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ ಫ್ರೆಂಡ್ಸ್, ಆಯಿಲೆಲ್ಲ ಹೀರ್ಕೊಂಡ್ಬಿಡುತ್ತೆ. ಟಿಶ್ಯೂ ಪೇಪರ್ ಹಾಕಿದರೆ ಆಯಿಲೆಲ್ಲ ಹೀರ್ಕೊಂಡ್ಬಿಡುತ್ತೆ, ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಬಾಯ್ಲಾಯಿತು, ಎಣ್ಣೆ ಬಿಟ್ಕೊಂಡಿದೆ, ತೆಗೆದುಬಿಡೋಣ. ನೋಡಿ ಫ್ರೆಂಡ್ಸ್, ಮೂರು ರೀತಿ ಅಡುಗೆ. ಈ ರೀತಿ ಎಲ್ಲ ನಾನು ಬಾಯ್ಲ್ ಮಾಡ್ಕೊಳ್ತೀನಿ. ಯಾವ ರೀತಿ ಇದೆ ಅಂತ, ಎಷ್ಟು ಗರಿ ಗರಿಯಾಗಿದೆ ಅಂತ ನೋಡಿ. ಇದು ಕೂಡ ಎಷ್ಟು ಗರಿಗರಿಯಾಗಿದೆ ಅಂತ. ಇದು ಅಷ್ಟೇ ಫ್ರೆಂಡ್ಸ್, ನೋಡಿ ಎಷ್ಟು ಗರಿಗರಿಯಾಗಿದೆ ಅಂತ. ಈ ರೀತಿ ಎಲ್ಲ ಮಾಡ್ಕೊಂಬಿಡೋಣ. Thank you friends. Please subscribe ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್.